ನಮಸ್ಕಾರ ವೀಕ್ಷಕರ, ಎಫ್ ನೈನ್ ಟಿವಿ ಕನ್ನಡ ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮಿನಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯ ನೋಡಿ. ರಾಜ ಲಖಮಗೌಡ ಜಲಾಶಯದಿಂದ ಇಂಡಸ್ಟ್ರಿಯಲ್ ಫ್ಯಾಕ್ಟರಿಗಳಿಗೆ ಐದು ಟಿಎಂಸಿ ನೀರು ಕೊಡ್ತಿದ್ದಾರೆ. ಆದ್ರೆ ರೈತರ ಗೋಳಾಟ ನೋಡಿ ಪಾಪ. ಹುಕ್ಕೇರಿ ತಾಲೂಕಿನಲ್ಲಿ ಹಲವಾರು ಹಳ್ಳಿಗಳಲ್ಲಿ ಇನ್ನೂ ನೀರು ತಲುಪಿಲ್ಲ. ಜಲಾಶಯ ಎದುರು ಕೂಡ ಎಂಥ ದುರ್ದೈವ ನೋಡಿ. ಬೇರೆ ಜಿಲ್ಲೆಗಳಲ್ಲಿ ನೀರು ಕಳಿಸ್ತಾ ಇದ್ದಾರೆ. ಆದ್ರೆ ನೀರಾವರಿ ಸಚಿವರಾದ ಡಿ ಕೆ ಶಿವಕುಮಾರ್ ಅವರು ಈ ವಿಷಯದ ಮೇಲೆ ಗಮನ ಹರಿಸಬೇಕು ಅಂತ ನಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ತಿಳಿಸುತ್ತೇವೆ. ಕರ್ನಾಟಕ ರಾಜ್ಯ ಅನೇಕ ಸಂಘಟನೆಗಳು ಕೂಡಿ ಈ ಹೋರಾಟಕ್ಕೆ ಬೆಂಬಲ ವಹಿಸಿದ್ದಾರೆ. ಆದ ಕಾರಣ ಈಗ ನಡೆಯುತ್ತಿರುವ ಕೆಲಸವನ್ನ ತಡೆ ಹಿಡಿದು ನಮ್ಮ ರೈತರಿಗೆ ನಮ್ಮ ನೀರು ನಮ್ಮ ಹಕ್ಕು ಸಿಗಬೇಕಂತ ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ಈ ಹೋರಾಟಕ್ಕೆ ಒಂದು ನ್ಯಾಯ ಸಿಗಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಳ್ಳುತ್ತಾರಂತ ತಿಳಿಸಿದ್ದಾರೆ.
ಏನು ಕೇಳೋ
ಏನು ಕೇಳೋಲ್ಲ, ಅಷ್ಟ ಶಾರ್ಟ್ ಅಂಡ್ ಸಿಂಪಲ್ ಒಂದು ನಿಮಿಷ. ಹಾಂ, ವಿಶೇಷ ಭಾಳ ಬೇಡ, ಅಷ್ಟ ಒಂದು ಎರಡು ನಿಮಿಷ.
ಕರ್ನಾಟಕ ರಾಜ್ಯ ರೈತ ಸಂಘ, ಒಕ್ಕೂಟ ಸಂಘ ಎಲ್ಲ ಸಂಘಟನೆ ಕೂಡಿ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ನಾವೊಂದು ಪ್ರತಿಭಟನೆ ಈಗ ಹಮ್ಮಿಕೊಂಡೆವು. ಇದು ಯಾವುದೇ ಕಾರಣಕ್ಕೂ ನಮ್ಮ ಜಲಾಶಯ ನೀರು ನಾವು ಧಾರವಾಡಕ್ಕೆ ಹೋಗಕ್ಕೆ ಕೊಡುವುದಿಲ್ಲ. ಯಾಕಂದ್ರಪ್ಪ ನಮ್ಮ ತಾಲೂಕಿನಲ್ಲಿ ಎಲ್ಲಿ ಮುನ್ನೋಳಿ ಇರುವಂಥದ್ದಿದೆ, ಬಾಡಿದೆ, ಕರಜ್ಗ ಇದೆ, ಇಂಥಲ್ಲಿ ಯಾವುದಲ್ಲಿ ಹಳ್ಳಿಗಳಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ನೀರಿಲ್ಲ. ರಾಜಾ ಲಖಮಗೌಡ ಎಲ್ಲಿ ಮುನ್ನೋಳಿ ಅವ್ರ ಹೆಸರು ಅಷ್ಟೇ ಐತಿ ಅಲ್ಲಿ, ಆದ್ರೆ ಅವ್ರ ಅವ್ರ ಜಲಾಶಯ ಹೆಸರು ಅದೇ ಐತಿ, ಜಲಾಶಯನೂ ಅವ್ರದ್ದು, ಆದ್ರೆ ಅಲ್ಲಿಯೂ ನೀರಿಲ್ಲ. ಅಂದರೆ ಇದೆಂಥ ಅನ್ಯಾಯ, ಇವ್ರ ಸರ್ಕಾರಕ್ಕೆ ತಿಳಿತೈತೋ ಇಲ್ಲೋ ಗೊತ್ತಿಲ್ಲ. ಆದರೆ ಈ ಸಲ ಏನಾದರೂ ಈ ನೀರನ್ನು ಧಾರವಾಡಕ್ಕೆ ತೊಗೊಂಡು ಹೋಗೋ ಪ್ರಯತ್ನ ಮಾಡಿದ್ರಂದ್ರೆ ನಾವು ಎಲ್ಲ ಸಂಘಟನೆ ಕೂಡಿ ಉಗ್ರವಾದ ಹೋರಾಟ ಮಾಡಿ ನಾವು ರೈತರ ತಾಕತ್ತು ಏನೈತೆ ಅನ್ನೋದು ತೋರಿಸ್ತೀವಿ.
Yes sir.
ಅಧಿಕಾರಿಗಳು ಸಡ ಇವತ್ತಿನ ಇವತ್ತಿನ ದಿವಸ ಬಂದ್ ಮಾಡಿದಾರು. ನಾವು ಅದನ್ನ ಚಾಲನೆ ಮಾಡಂಗಿಲ್ಲ. ಚಾಲನೆ ಮಾಡ್ಬೇಕಾದ್ರೆ ಎಲ್ಲ ಮುಖಂಡರು ಕರೆದ ಅವ್ರೇನಾರು ಮ್ಯಾಗಿನ ಆ ಒತ್ತಾಯ ಬರ್ತಂದ್ರೆ ನಿಮ್ಗೆ ಹೇಳ್ತೇವೆ ಸಕಟ ಇವ್ ನಮಗೆ ಸ್ಪಷ್ಟವಾಗಿ ಕೊಟ್ಟಿದಾರು. ಬಟ್ ಮತ್ತು ನಾವು ಕೂಡ ಆ ಅಧಿಕಾರಿಗೆ ಹೇಳಿದೆವು. ಏನು ಹೇಳಿದೆವು ಅಂತಂದ್ರೆ, ಆ ತೆಗ್ಗವನ್ನು ತೆಗೆದಂಥ ತೆ ಅದೇನು ಜಾಕುಲ್ ಕಟ್ಟತ್ತರ ಅದನ್ನು ಸಡನ್ ಇವತ್ತು ಮುಚ್ಚಬೇಕು. ಆ ಯಾರು ಕಾಂಟ್ರಾಕ್ಟರ್ ಅದಾರಲ್ಲ, ಅಲ್ಲೇನು ಗುತ್ತಿಗೆದಾರ ಅದಾರಲ್ಲ, ಅವೇನು ಶೆಡ್ ಬಡ್ಕೊಂಡು ಏನು ಇಲ್ಲೇ ಫಿಕ್ಸ್ ಮನಿ ಮಾಡ್ಕೊಂಡು ಗೀತೆ ಅದಾರಲ್ಲ, ಅವ್ನು ಇವತ್ತಿಂದ ಇವತ್ತ ತೆರವುಗೊಳಿಸ್ಬೇಕಂತ ಹೇಳಿದಾರು. ಅದನ್ನ ಅಧಿಕಾರಿ ಇವತ್ತು ಜವಾಬ್ದಾರಿ ತಗೊಂಡನು ನಾವು ತೆರವುಗೊಳಿಸ್ತೇವೆ ಸಂಕಟ ನಮಗೆ ಹೇಳಿದಾರು. ಅವ್ರೇನಾದ್ರು ತೆರವುಗೊಳಿಸಿಲ್ಲ ಅಂದ್ರೆ ನಮ್ಮ ಮುಂದಿನ ಕ್ರಮವಾಗಿ ನಮ್ಮ ರೈತ ಸಂಘದ ಒಕ್ಕೂಟದಿಂದ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ. ಮತ್ತು ಏನಾದ್ರ ಯಾರಾದರೂ ತಪ್ಪ ಮೆಸೇಜ್ ಕೊಡ್ತಾ ಇದಾರೆ ರೈತ ಸಂಘ ಮ್ಯಾಗ ಲೀಡರ್ಸು, ನೀವು ಏನಾದರೂ ಒಳಗೆ ಹೋಗಿ ಮಾತನಾಡಿ ಅದೇನು ಸುಟ್ಗೇಸ್ ತೊಗೊಂಡು ಮುಗಿಸ್ವಾತ ಅಂದ್ರೆ ನಾವು ಯಾವತ್ತೂ ಯಾರ ಕಡೆ ಸುಟ್ಗೇಸ್ ತೊಗೊಂಗಿಲ್ಲ. ನಮ್ಮ ಜೀವ ಹೋದ್ರು ಹುಬ್ಬಳ್ಳಿ ಧಾರವಾಡ ನೀರು ಮಾತ್ರ ಬಿಡಂಗಿಲ್ಲ. ನಮ್ಮ ಹುಕ್ಕೇರಿ ತಾಲೂಕು ಸಂಪೂರ್ಣ ನೀರಾವರಿ ಆಗಲಿ, ಹೆಚ್ಚಾದ್ರೆ ಇವ್ರು ಗುಲ್ಬರ್ಗ ತನಕನೂ ನೀರಾವರಿ ಒಯ್ಬೋದು ಇಷ್ಟೇಳಿ ನನ್ನ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ.
ಖಾಲಿ ಬಿಡ್ಬಾರ್ದು, ಸಿಂಪಲ್ ಸಿಂಪಲ್.
ಅದು ಯಾರ ಫೋನ್ ಚಾರ್ಜ್.
ಆ ಕಡೆ ಈ ಕಡೆ ಯಾರು ಯಾರು ಕ್ಯಾಮ್ರಾದಾಗ ಬರ್ತಾವ, ನೀವು ಅರ್ಧ ತಲೆ ಕೆಡಿಸ್ಬಾರ್ದು.
ನಾವು ಮುಂದುವರ್.
ಹಾಂ ಸಾಹೇಬ್, ಚಾಲು ಮಾಡಿ.
ನೀವೇನು ಕೇಳೋರು ನಾನೇ ಹೇಳ್ಬೇಕ.
ಒಟ್ಟ ಒಂದು ನಿಮಿಷ ಇಲ್ಲ, ಒಂದು ನಿಮಿಷ ಮಾತಾಡೋದು ಅಷ್ಟ ಸಾಕು. ಇವೆಲ್ಲ ಹೊರಗೆ ಮಾತಾಡೋದು ಭಾಳ ವಿಡಿಯೋಗಳು.
ಮಾತಾಡಲ್ಲ.
ಅಷ್ಟ ಡ್ಯಾಮ್ ಬಗ್ಗೆ ಅಷ್ಟ ಲಾಸ್ಟ್. ಹಾಂ, ಗುರುಜಿ ಏನು ಕೇಳೋದ್ರೆ?
ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ಜಲಾಶಯ ನಮ್ಮ ಹಕ್ಕು. ಈ ಸಂಘಟ ಇದು ಈ ಸ್ಲೋಗನ್ ಇಟ್ಟುಕೊಂಡ ನಾವು ಕರ್ನಾಟಕ ರಾಜ್ಯ ರೈತ ಸಂಘ, ಕೂಲಿ ಕಾರ್ಮಿಕ ಹಿತಾಸಕ್ತಿ ಸಂಘ ಒಕ್ಕೂಟ ಹಾಗೂ ರೈತ ಸಂಘ ಒಕ್ಕೂಟ, ಭೀಮಸೇನಾ ಒಕ್ಕೂಟ, ಕರ್ನಾಟಕ ರಕ್ಷಣಾ ವೇದಿಕೆ ಒಕ್ಕೂಟ, ಹೀಗೆ ಕೃಷಿಕ ಸಮಾಜ ಒಕ್ಕೂಟ, ಹೀಗೆ ಹಲವು ಒಕ್ಕೂಟಗಳು ಸೇರಿಕೊಂಡ ಇವತ್ತಿನ ದಿವಸ ಏನು ನಮಗೆ ಅನ್ಯಾಯ ಆಗತೈತಿ, ನಮ್ಮ ಹುಕ್ಕೇರಿ ತಾಲೂಕಕ್ಕೆ ಏನು ಅನ್ಯಾಯ ಆಗತೈತಿ ಮತ್ತು ಈ ಹುಕ್ಕೇರಿ ತಾಲೂಕದಾಗ ಇದ್ದಂಥ ಹಿಡಕಲ್ ರಾಜ ಲಖಮಗೌಡ ಜಲಾಶಯ ನೀರಿನ ಏನು ಒಂದು ಹಿಡಿತೈತಿ, ಆ ಹಿಡಿತನ ಏನು ಅವರು ಬೇರೆ ಜಿಲ್ಲೆಗಳೊಳಗೆ ಕೈಗಾರಿಕಾ ಉದ್ಯಮಕ್ಕೆ ಒಯ್ಯಾದಾರಲ್ಲ, ಇದು ನಮಗೆ ಸಹಿಸಲಾಗದಂಥ ವಿಷಯ ಆಗೈತಿ. ಇದನ್ನು ಇದ್ರ ಬದಲು ನಾವು ಹೋರಾಟ ಮಾಡಿ ಆ ಹೋರಾಟಕ್ಕೆ ನಮ್ಮ ಸಂಬಂಧಪಟ್ಟ ಇಲಾಖೆಯವರಿಗೆ ಮಾತಾಡಿದಾಗ ಅದನ್ನು ಸ್ಥಗಿತಗೊಳಿಸ್ತೇವೆ ಅಂತ ಹೇಳಿದಾರೆ. ಇದನ್ನು ಸ್ಥಗಿತಗೊಳಿಸದೆ ಹೋದಲ್ಲೇ ಹೋಗಲಿಲ್ಲ ಅಂದ್ರೆ ನಾವು ಮುಂದಿನ ಪ್ರತಿಭಟನೆಗೂ ನಾವು ತಯಾರಿದೇವೆ ಅಂತ ಹೇಳಕ್ಕೆ ಈ ಮೂಲಕ ಇಚ್ಛೆ ಪಡ್ತೀನಿ.
ಸಂಘಗಳ ಮತ್ತು ಅನೇಕ ಸಂಘಟನೆಗಳ ಕೂಡ್ಕೊಂಡು ಇವತ್ತು ದಿವಸ ನಾವು ಈಗಾಗಲೇ ಈಗ ಎರಡು ತಿಂಗಳ ಹಿಂದೊಮ್ಮೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿಯವರಿಗೆ ಮನವಿ ಕೊಟ್ಟಿದ್ದೀವಿ. ಆದ್ರೆ ಆ ಕೆಲಸ ತಾತ್ಕಾಲಿಕವಾಗಿ ಅವಾಗ ಸ್ಥಗಿತ ಮಾಡ್ತೇವೆ ಅಂದಿದ್ರು. ಮತ್ತು ಇವತ್ತು ಈ ಎರಡು ದಿವಸದಾಗ ನಮ್ಮ ಹಿಡಕಲ್ ಡ್ಯಾಮ್ ಅಂತೇಳಿ ಪಂಪ್ ಹೌಸ್ ಕಟ್ಟೋ ಸಲುವಾಗಿ ತೆಗ್ಗ ತೆಗ್ದಾರ. ಅದು ಗೊತ್ತಾಗಿ ನಾವು ಇವತ್ತು ದಿವಸ ಬರೀ ಎರಡು ಮೂರು ತಾಸಿನಾಗ ಇಷ್ಟೆಲ್ಲ ಜನ ರೈತರು ಕೂಡ್ಕೊಂಡು ನಾವು ಅದನ್ನು ಬಂದ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡೋಕೆ ಇವತ್ತು ಬಂದೆವು. ಇನ್ನು ನಾಳೆ ಇವತ್ತು ಅವ್ರ ಅಧಿಕಾರಿಗಳು ಹೇಳಿದ್ದಾರೆ, ನಮ್ಗೆ ವಿಶ್ವಾಸ ಕೊಟ್ಟಿದ್ದಾರೆ, ಇನ್ನು ಎರಡು ದಿವಸದಾಗ ನಾವು ನಿಮ್ಮನ್ನ ಕರೆದು ಮಾತಾಡೋಣ, ಏನಾರ ಮುಂದಿನ ಕ್ರಮ ತಗೋತೀವಿ ಅಂತೇಳಿ. ಆದ್ರೆ ಆ ಕ್ರಮ ಈಗೇನು ತೊಗೊಂಡಾರಲ್ಲ, ಈ ಬಂದ್ ಮಾಡೋ ಕ್ರಮನ ತೊಗೋಬೇಕು ಹೊರತಾಗಿ ಅದ್ರ ಬಿಟ್ಟು ಬೇರೆ ಏನಾರ ವಿಚಾರಗಳು ಅವ್ರು ಇಟ್ಕೊಂಡಿದ್ರಂದ್ರೆ ಇದ್ರ ಮುಂದೆ ದೊಡ್ಡ ಹೋರಾಟ ಆಗ್ತೈತಿ. ಇದು ಇಡೀ ಕರ್ನಾಟಕಕ್ಕೂ ಒಂದು ಮಾದರಿ ಆಗುವಂಥ ಹೋರಾಟ ಆದರೂ ಆಗಬಹುದು. ಯಾಕಂದ್ರೆ ರೈತ ಸಂಘಟನೆ, ದಲಿತ ಸಂಘಟನೆಗಳು ಇದು ಮತ್ತು ಇದಲ್ದ ಏನು ಘಟಪ್ರಭಾ ಯೋಜನೆಗೆ ಆರುನೂರು ನೀರು ಬಳಕೆದಾರ ಸಂಘಗಳು ಅದಾವ. ಆರುನೂರು ನೀರು ಬಳಕೆದಾರ ಸಂಘದವ್ರು ಎಲ್ಲರೂ ಬಂದು ಹೋರಾಟ ಮಾಡೋಣ ಅಂತ ಹೇಳಿದ್ದಾರೆ. ಈ ಕೆಲಸ ಸ್ಥಗಿತ ಆಗಲಿ ಅಂದ್ರೆ ಮದೋಳ, ಮಾನಿಂಗ್ಪುರ್, ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಬೆಳಗಾವಿ ಜಿಲ್ಲಾ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕುಡಿ ನೀರು ಕಡಿಮೆ ಬೀಳುವಂಥ ವ್ಯವಸ್ಥೆ ಆಗ್ತೈತೆ. ಅದಕ್ಕೆ ಎಲ್ಲರೂ ಮನವರಿಕೆ ಮಾಡ್ಕೊಂಡು ಇವತ್ತಿನ ದಿವಸ ನಾವು ಅವರು ಈ ಕೆಲಸನ ಸ್ಥಗಿತ ಮಾಡದಿದ್ರೆ ಎಲ್ಲ ಸಂಘಟನೆಗಳು ಬಂದು ಈ ನಾವು ಇನ್ನು ಉಗ್ರ ಹೋರಾಟ ಆಗ್ತೈತೆ ಅಂತ ಈ ಮುಖಾಂತರ ಹೇಳಿ ಎಚ್ಚೆತ್ತುಕೊಳ್ಬೇಕಾಗಿತ್ತು ಅವ್ರು ಇವತ್ತಿನ ದಿವಸ ಅಧಿಕಾರಿಗಳು. ಇದಕ್ಕೆ ಸಂಬಂಧಪಟ್ಟಂಥ ಯಾವ ಇಲ್ ಈ ಇಲಾಖೆಯ ಮಂತ್ರಿಗಳು ಎಚ್ಚೆತ್ತುಕೊಂಡು ಈ ಕೆಲಸ ನಿಲ್ಲಿಸಿದ್ರೆ ಮುಂದಿಗೆ ಬರುವಂಥ ದಿನಮಾನಗಳಲ್ಲಿ ಎಲ್ಲ ಸಂಘಟನೆಗಳು ಕೂಡ್ಕೊಂಡು ದೊಡ್ಡ ಪ್ರಮಾಣದೊಳಗೆ ಹೋರಾಟ ಆಗಿ ಅವಾಗ ಏನು ಆಗ್ತೈತೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಯಾಕಂದ್ರೆ ಒಕ್ಕಲಿಗ ರೈತ ಬೆದಿರ್ರ ಹಳಿ ಎತ್ತು ಹೊಳ್ಯಾಗ ಬೆದಿರ್ದಂಗೆ ಒಂದ್ಸಲ ಬೆದಿರ್ತಕ್ಕ ಅಟ್ಟಗಪ್ಪಿರ್ತಾನೆ ರೈತ, ಬೆದಿರ ಭಾಳ ಕೆಟ್ಟ ಆಗ್ತೈತೆ ಅನ್ನೋಂಥ ಸಂದೇಶವನ್ನು ಇವತ್ತು ನಮ್ಮ ಎಲ್ಲ ರೈತರು ಕೂಡ್ಕೊಂಡು ಕೊಟ್ಟಿದ್ದೆವು. ಅದನ್ನ ಎಚ್ಚೆತ್ಕೊಂಡು ಅವರು ಮುಂದಿನ ಕ್ರಮ ತಗೋಬೇಕು.
ನೂರು ಕಿಲೋಮೀಟರ್ ತುಘಲಕ್ ರಾಜ್ಯ ಏನ್ರಿ ಇದು? ತುಘಲಕ್ ಮಾಡಲಿಕ್ಕಿಲ್ಲ ಬಹುಶಃ ಇತಿಹಾಸದಾಗ. ನೂರು ಕಿಲೋಮೀಟರ್ ನೀರು ಒಯ್ಯತಕ್ಕಂಥದ್ದನ್ನು ಕೆ ಐ ಡಿ ಬಿಗೆ ಬಹುಶಃ ಇಷ್ಟೊಂದು ದೊಡ್ಡ ಅನ್ಯಾಯ ರೈತರ ಮೇಲೆ ಕರ್ನಾಟಕದಲ್ಲಿ ಮತ್ತೊಂದು ಆಗಿಲ್ಲ ಅಂತ ನಾನು ಭಾಳ ಸ್ಪಷ್ಟ ಅರ್ಥ ಆಗ್ತದೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಯಾರು ಮುಖ್ಯಮಂತ್ರಿ ಕನಸನ್ನು ಕಾಣಿಸ್ತಾ ಇದ್ದಾರೆ, ಅವ್ರಿಗೆ ಒಂದೇ ಭಾಗದ ರೈತರನ್ನ ಪ್ಲೀಸ್ ಮಾಡುವಂಥದ್ದು ಅಥವಾ ಅವ್ರಿಗೆ ಬೇಕಾದಂಥ ಜನರನ್ನ ಕೆ ಐ ಡಿ ಬಿನಲ್ಲಿ ವ್ಯವಸ್ಥೆ ಮಾಡ್ತಕ್ಕಂಥದ್ದನ್ನು ಇವತ್ತು ಕಾರ್ಯ ಮಾಡ್ತಾಯಿದ್ರೆ ಬಹುಶಃ ಅದರ ದೊಡ್ಡ ತಪ್ಪು ಮತ್ತೊಂದಾಗಲಿಕ್ಕಿಲ್ಲ. ಇವತ್ತಿನ ಉಸ್ತುವಾರಿ ಯಾವಾಗ ಮೊದಲೇ ಸಲ ಈ ವಿಷಯ ಬಂದಾಗ ಉಸ್ತುವಾರಿ ಭಾಳ ಸ್ಪಷ್ಟವಾಗಿ ಹೇಳಿದ್ರು, ನನಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ನಾವು ನೀರಿಲ್ಲ ಕೊಡೋದಿಲ್ಲ. ನಾವೆಲ್ಲ ಭಾಳ ಖುಷಿಯಾಗಿಬಿಟ್ವಿ. ಇಲ್ಲಪ್ಪ, ಸತೀಶ್ ಜಾರಕಿಹೊಳಿ ದೊಡ್ಡ ಮಿನಿಸ್ಟ್ರು, ಅವ್ರದ್ದು ಸರ್ಕಾರದ ಭಾಳ ನಡೀತದ, ನೀರು ಹೋಗಿ ಅಂತ ಖುಷಿ ಪಟ್ವಿ. ಆದರೆ ಆ ಖುಷಿ ಭಾಳಷ್ಟು ನಡೀಲಿಲ್ಲ. ಸ್ವಲ್ಪ ದಿವಸ ಗೊತ್ತಾಯ್ತಲ್ಲ, ಅವ್ರ ಬಣ್ಣನೂ ಬದಲಾಯಿತು. ಅವ್ರು ಇವತ್ತು ನಿಯಮಕ್ಕನುಸಾರವಾಗಿ ಎಷ್ಟು ನೀರು ಕೊಡಬೇಕು ಅಷ್ಟು ನೀರು ಕೊಡ್ತೀವಿ ಅಂದ್ಕೊಂಡು ಹೇಳ್ತಾ ಇದ್ದಾರೆ. ಸೊ ಆಗ ನಿಯಮ ಇರಲಿಲ್ಲ, ಹಾಗಿದ್ರೆ ನಿಮ್ಮ ಮೊದಲು ಹೇಳಿದಾಗ ಇವತ್ತು ಯಾವ ನಿಯಮ ಪ್ರಕಾರ ನೀವು ಕೊಡ್ತಾ ಇದ್ದೀರಿ? ಸೊ ಯಾವುದಕ್ಕೂ ತಾಳಿಲ್ಲ, ತಂತಲೆ ಸರ್ಕಾರ ಇಲ್ಲ.
ರೈತರ ಮೇಲೆ ಪದೇ ಪದೇ ಅನ್ಯಾಯ ಮಾಡ್ತಕ್ಕಂಥ ಸರ್ಕಾರಗಳು ಇವತ್ತು ಒಬ್ಬರನ್ನಾದರೂ ಜನಪ್ರತಿನಿಧಿಗಳನ್ನ ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡಿದಾರ? ಅದು ಇಲ್ಲ. ಕ್ಷಮಿಸ್ರಿ, ಇವತ್ತಿನ ನಮ್ಮ ಬೆಳಗಾವಿ ಜಿಲ್ಲೆಯ ಸ್ಥಿತಿ ಅದು ಸ್ಥಿತಿ ಅಲ್ಲ, ದುಸ್ಥಿತಿ. ಯಾರು ಜನಪ್ರತಿನಿಧಿ ಆದಂಥವರು ಹದಿನೆಂಟು ಜನ ಎಮ್ ಎಮ್ ಎಲ್ ಎಗಳು, ಇಬ್ಬರು ಎಮ್ ಎಲ್ ಸಿಗಳು, ಮೂರು ಜನ ಎಂ ಪಿಗಳು ಇವತ್ತು ಎಲ್ಲಾಗಿ ಒಬ್ಬರ ಒಂದು ಕಡೆ ಕೂತು ಇಲ್ಲಪ್ಪ ಬೆಳಗಾವಿ ಜಿಲ್ಲೆಯಲ್ಲಿ ನೀರು ಧಾರವಾಡಕ್ಕೆ ಹೋಗ್ತಾ ಇದೆ, ರೈತರ ಮೇಲೆ ಅನ್ಯಾಯ ಆಗ್ತದೆ ಅಂದ್ಕೊಂಡು ಹೇಳಿ ಅವ್ರ ಲೀಡರ್ಶಿಪ್ನಲ್ಲಿ ಆಗಬೇಕಾಗಿತ್ತು. ಇವತ್ತು ಅವರು ಎಲ್ಲ ಬಾಯಿಗೆ ಬೀಗ ಹಾಕೊಂಡು ಕೂತಾರೆ. ಆ ರೈತರ ವಾಲಿ ಅಂತ ಯಾರು ಉಳಿದಿಲ್ಲ. ನಾನು ಇವತ್ತು ರೈತ ಸಂಘದ ಮನಃಪೂರ್ವಕವಾಗಿ ಅಭಿನಂದನೆ ಮಾಡ್ತೀನಿ. ಇವತ್ತು ತನ್ನ ಮನೆ ಮೇಲೆ ಮಠ ಬಿಟ್ಟು ತನ್ನ ಇರ್ತಕ್ಕಂಥ ಎಲ್ಲ ಕೆಲಸವನ್ನು ಬಿಟ್ಟು ಇವತ್ತು ಪ್ರತಿಭಟನೆ ಮಾಡಿದಾರೆ. ಆ ಪ್ರತಿಭಟನೆಯಲ್ಲಿ ಇವತ್ತು ಯಶಸ್ವಿ ಕೂಡ ಆಗಿದೆ. ಇವತ್ತು ಸರ್ಕಾರಿ ಅಧಿಕಾರಿಗಳು ಈ ಕೆಲಸವನ್ನು ನಾವು ತಾತ್ಪೂರ್ತಿಕವಾಗಿ ಬಂದ್ ಮಾಡಿದ್ದೀವಿ, ನಿಮಗೆ ನಿಮ್ಮ ನಿಮ್ಮ ಜೊತೆಗೆ ಮಾತನಾಡಿ ಮುಂದಿನ ಕೆಲಸ ಮಾಡ್ತೀವಿ ಅಂತ ಅನ್ನೋಂಥ ಭರವಸೆನೇ ಕೊಟ್ಟಿದ್ದಾರೆ. ನಾನು ಆ ಸರ್ಕಾರಿ ಅಧಿಕಾರಿಗಳನ್ನು ಅಭಿನಂದಿಸ್ತೀನಿ. ಅದಕ್ಕಿಂತ ಮೊದಲು ನಾನು ಇವತ್ತು ರೈತ ಸಂಘದ ನಮ್ಮ ಎಲ್ಲ ಪದಾಧಿಕಾರಿಗಳು ತನ್ನ ಸ್ವತಃ ಮನೆಯಲ್ಲಿ ಎಲ್ಲ ಕೆಲಸ ಬದಿಗಿಟ್ಟು ತನ್ನ ಸ್ವಂತ ಖರ್ಚಿನಿಂದ ಸಂಘಟನೆ ಮುಖಾಂತರ ಇಲ್ಲಿ ಬಂದು ಇವತ್ತಿನ ಹೋರಾಟ ಮಾಡಿದಾರೆ. ಈ ಹೋರಾಟ ಇಲ್ಲಿ ನಿಲ್ಲಂಗಿಲ್ಲ. ನಾನು ಹುಕ್ಕೇರಿಯ ರೈತ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷನಾಗಿ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಈ ಹೋರಾಟ ಇದು ನಾಂದಿ. ಇನ್ನು ಮೇಲೆ.
ಐದಾರು ತಿಂಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ, ಆಮೇಲೆ ಅನೇಕ ವಿವಿಧ ಸಂಘಟನೆಗಳು, ನೀರು ಬಳಕೆದಾರರ ಸಂಘ, ನೀರು ನಮ್ಮ ನೀರು ನಮ್ಮ ಹಕ್ಕು ಸಂಘಟನೆಯವರು, ಸುಮಾರು ಸಂಘಟನೆಗಳು ಇವತ್ತು ಇದ್ರ ಹಿನ್ನೆಲೆಯಲ್ಲಿ ಇವತ್ತೇನು ನಡೆದದ, ಇವತ್ತು ನೀರು ಧಾರವಾಡಕ್ಕೆ ಒಯ್ಯೋದು ಬೇಡ. ಒಂದನ್ನು ನಮ್ಮ ಸಂಘಟನೆಯಿಂದ ನಾ ಏನು ಸ್ಪ ಸ್ಪಷ್ಟಪಡಿಸ್ತಾನಂದ್ರೆ, ಅಭಿವೃದ್ಧಿ ವಿರೋಧಿಗಳಲ್ಲ ನಾವು. ಇಂಡಸ್ಟ್ರಿ ಆಗ್ತದ ಅವತ್ತು ಧಾರವಾಡದಾಗ ಇಂಡಸ್ಟ್ರಿ ಮಾಡಿರಿ, ಅದರ ಆಚೆ ಕಡೆ ಬ ಗದಗಿನಾಗ ಇಂಡಸ್ಟ್ರಿ ಮಾಡಿರಿ, ಎಲ್ಲೆಲ್ಲಿ ಬಂಜಾರ ಭೂಮಿಗಳದಾವ ಅಲ್ಲೆಲ್ಲ ಇಂಡಸ್ಟ್ರಿ ಮಾಡಿರಿ, ಅವ್ರಿಗೆ ಎಲ್ಲೆಲ್ಲಿ ನೀರು ಕೊಡ್ತೀರಿ ವ್ಯವಸ್ಥೆ ತಾವು ಮಾಡಿರಿ. ಆದ್ರೆ ಇವತ್ತು ಹಿಡಕಲ್ ಜಲಾಶಯದಿಂದ ಎಂಬತ್ತು ಕಿಲೋಮೀಟ್ರ್ ನೀರನ್ನು ಒಯ್ಯೋದ ಇದು ಸರಿ ಅಲ್ಲ ಅಂತಕ್ಕಂಥದ್ದು ಸುಮಾರು ನಮ್ಮದು ಆರು ಏಳು ತಿಂಗಳಿಂದ ನಮ್ಮ ಪ್ರತಿಪಾದನೆ ಇದೆ. ಅದಕ್ಕೆ ಸರ್ಕಾರ ಒಂದು ಸಲ ಆಲೋಚನೆ ಮಾಡಿ ಜನಪ್ರತಿನಿಧಿಗಳನ್ನ ಕೇಳಿದಾಗ ನನಗೆ ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಅಂತಕ್ಕಂಥವ್ರು ಭಾಳ ಹೇಳ್ರು. ಇವತ್ತು ಏಕಾಏಕಿ ಅದ ಕಾಮಗಾರಿ ಕಳೆದ ಎರಡು ದಿವಸದಿಂದ ಪ್ರಾರಂಭ ಆದಮೇಲೆ ತರಾಂತೂರಿ ಒಳಗೆ ನಮ್ಮ ರೈತ ಸಂಘಟನೆದವರು, ಆಮೇಲೆ ಸನ್ಮಾನ್ಯ ಶ್ರೀ ಜೋಶಿ ವಕೀಲರು ಅದನ್ನೆಲ್ಲ ಸೇರ್ಕೊಂಡ ಇವತ್ತು ಅದನ್ನು ನಿಲ್ಲಿಸೇ ಬಿಡೋಣ ಯಾವುದೋ ಸ್ಥಿತಿ ಒಳಗೆ, ಅದಕ್ಕೆ ಒಂದು ಜೀವ ಕೊಡೋಣ, ಇಲ್ಲಾಂದ್ರೆ ಅದನ್ನು ನಿಲ್ಲಿಸೋಣ ಅನ್ನೋಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅಭೂತಪೂರ್ವವಾದಂಥ ಒಂದು ಕೆಲಸ ಇವತ್ತು ನಡೆದದೆ. ಇವತ್ತು ನಮ್ಮ ಮಾತಿಗೆ ಇವತ್ತು ನಮ್ಮ ಈ ಸಂಘಟನೆಗಳಿಗೆ ಹೋಗೊಟ್ಟು ಇಲ್ಲಿಯ ನೀರಾವರಿ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕ ಮೇಲಿನ ಅಧಿಕಾರಿಗಳು ಸೇರಿ ಅದನ್ನು ಕಾಮಗಾರಿಯನ್ನು ಸ್ಥಗಿತಗೊಳಿಸಿದಾರೆ. ಅದ್ರ ಜೊತೆಗೇನ ಏನು ಹೇಳಿದಾರೆ ಅಂದ್ರೆ, ಇದು ಕೆ I D ಬಿದವರು ಕೂಡ ಇದ್ರೊಳಗೆ ಅದಾರ. ಇದನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಈ ಎಲ್ಲ ಹೋರಾಟಗಾರರನ್ನ ಕರೆಸಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡ ಮುಂದಿನ ಕೆಲಸ ನಾವು ಅದನ್ನು ನೀವು ಹೆಂಗೆ ಹೇಳ್ತೀರಿ ಆ ರೀತಿ ಮಾಡೋಣ ಅನ್ನುವಂಥ ಮಾತು ಕೊಟ್ಟ ನಂತರ ಇವತ್ತು ನಮ್ಮ ಹೋರಾಟನ ಹಿಂತಗೋದೇವಿ. ನಾವು ಇವತ್ತು ಹೋರಾಟ ಸಂಪೂರ್ಣವಾಗಿ ನಾವು ಸಕ್ಸಸ್ ಅದೇವಿ. ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಏನು ಬೆಳಗಾವ್, ಬಾಗಲಕೋಟೆ, ಬಾರ್ಡಾಪನ್ಸು, ಬಿಜಾಪುರ ಈ ಮೂರು ಜಿಲ್ಲೆ ಏನು ರೈತರು ಅದೀರಿ ನೀವು, ಯಾರ್ಯಾರು ನೀರು ಕುಡಿತೀರಿ, ಕಬ್ಬಿಗೆ ನೀರು ಹಾಸ್ಕೋತೀರಿ, ನಿಮಗೂ ಸಹಿತ ಇದ್ರ ಕಳಕಳಿ ಇರ್ಬೇಕು. ಇವತ್ತು ಪಕ್ಷಾತೀತವಾಗಿ ತಾವೆಲ್ಲ ಬೆನ್ನ ಹತ್ಬೇಕು. ನಾವು ಕೂಡ ಜೋಶಿ ವಕೀಲರಾಗಲಿ ಇಲ್ಲಿ ಏನು ಕೂತಂತವ್ರು ಏನು ನಾವು ಇದೇವಲ್ಲ, ಪ್ರತಿಯೊಬ್ಬರು ಒಂದೊಂದು ಪಕ್ಷಕ್ಕೆ ಇವತ್ತು ಅಂಟ್ಕೊಂಡವ್ರಿದೆ. ನಾವೇನು ಪಕ್ಷಕ್ಕೆ ಅಂಟ್ಕೊಂಡಿಲ್ಲ, ಅಂಟ್ಕೊಂಡು ಇಲ್ಲ ಅಂತಲ್ಲ, ನಾವು ಅಂಟ್ಕೊಂಡವ್ರಿದೇವೆ. ಆದ್ರೆ ಯಾವ ಸರ್ಕಾರಗಳನ್ನು ತಪ್ಪು ಮಾಡ್ರ ತಪ್ಪಾಗೈತೆ ಅನ್ನೋದು ಹೇಳ್ತಕ್ಕಂಥ ಧೈರ್ಯ ಯಾರಿಗೈತಿ, ಅವರು ಈ ಸಮಾಜದ ಒಳತಿಗಾಗಿರ್ತಕ್ಕಂಥವ್ರು ಅನ್ನೋದನ್ನು ಇವತ್ತು ಮಾತಾಡ್ಕೋಬೇಕಾಗೈತಿ. ಇವತ್ತು ನಮಗೂ ಗೊತ್ತದೆ, ಇವತ್ತು ಈಗೇನು ಯಾರು ಕಾಂಟ್ರಾಕ್ಟರ್ ಅದ, ಇಷ್ಟು ದೊಡ್ಡ ಕಾಂಟ್ರಾಕ್ಟರ್ ಅದ, ಎಲ್ಲೂ ಎಲ್ಲೂ ಸಹಿತ ನಾವು ಈ ಪರ್ಮಿಷನ್ ತೊಗೊಂಡಿಲ್ಲ. ಸುಮಾರು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಈಗ ಪೈಪ್ಲೈನ್ ಹಾಕಿಬಿಟ್ಟಿದಾರೆ ಇವತ್ತು ಅವ್ರು. ಅಷ್ಟು ದೊಡ್ಡ ಶ್ರೀಮಂತ ಅದಾರತ್ತ ಕೇಳಕ್ಕೆ ಖುಷಿ ಆಕೈತಿ. ನಿಮ್ಮನ್ನ ಎಲ್ಲರನ್ನೂ ಖರೀದಿ ಮಾಡ್ತಾ ನೀವು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ, ಬಾಯಿ ಮುಚ್ಚಿಸ್ತಾ ಅಂತ ಹೇಳಿ. ಇವತ್ತು ಕೂಡ ದುಂಡಪ್ಪ ಪಾಟೀಲರು ಮತ್ತು ನಮ್ಮ ಗೋಪಾಲ್ ಅವರು ಸರ್ ಅದನ್ನ ಮಾತಾಡ್ತಿದ್ರು. ನಾವೆಲ್ಲರಿಗೆ ಹೋರಾಟ ನಿಲ್ಲಿಸಿದ್ವಿ ಅಂದ್ರೆ ದುಡ್ಡು ತಿಂದೆ ಅವತ್ತ ಬರ್ತದ ಹೊರತಾಗಿಲ್ಲ ಅಂದ್ರೆ ಏನೇನೋ ಮನೆ ಇದ್ರೊಳಗೆ ಬರಂಗಿಲ್ಲ ಅನ್ನೋದು.
ಅವ್ರಿಗೆಲ್ಲಿ ಶಕ್ತಿ ಬಂತು ಸರ್? ಕಾಂಟ್ರಾಕ್ಟ್ಗೆ ಎಷ್ಟು ಶಕ್ತಿ ಬರೋಂಥ ಕಾರಣವೇನು?
ಇದು ಯಥಾ ಯಾರು ಏನೇನು ಅದಿರಿ ನೀವೆಲ್ಲರೂ ತಿಳ್ಕೊಬೇಕು. ಈ ದುಡ್ಡಿಗಾಗಿ ನಾವು ಮಾಡಿದವರಲ್ಲ, ಈ ಸಮಾಜಕ್ಕೋಸ್ಕರ ಮುಂದೆ ಬರ್ತಕ್ಕಂಥ ನಮ್ಮ ಪೀಳಿಗೆ ಬದುಕಬೇಕಂತಕ್ಕಂಥ ಈ ಹೋರಾಟ ಅದ ಇವತ್ತ. ಬದುಕಿನ ಹೋರಾಟ ಅದ ಇವತ್ತ, ಹಣದ ಹೋರಾಟ ಅಲ್ಲ. ಇದು ಹಣದ ಮೇಲೆ ಯಾರೂ ನಿಂತಿಲ್ಲ ಇವತ್ತ. ಬಹುತೇಕ ಕೆಲವು ಜನ ಹಣ ಹಣದ ಮೇಲೆ ಅಳ್ಯಾಕತ್ತಾರತ್ತ ಅಂತಕ್ಕಂಥ ಮಾತನ್ನ ತಾವೆಲ್ಲ ಕೇಳಿದಿರಿ. ಒಂದು ಮಾತನ್ನ ಈ ಅಧಿಕಾರಿಗಳಿಗೆ, ಈ ಸರ್ಕಾರಕ್ಕೆ ಒಂದು ಎಚ್ಚರ ಕೊಡಬೇಕು. ತುಮಕೂರು ಪ್ರಕರಣನ ತಾವು ನೋಡಿದಿರಿ ಇವತ್ತು. ತುಮಕೂರದೊಳಗೂ ಸಹಿತ ಅಲ್ಲಿಂದ ನೀರನ್ನು ಒಯ್ತಕ್ಕಂಥದ್ದನ್ನು ತಾವೆಲ್ಲ ನೋಡಿದ್ರಲ್ಲಿ. ಅವತ್ತು ರೈತರೆಲ್ಲ ಎದ್ದು ಅದನ್ನು ಬಂದ್ ಮಾಡಿದ್ರೆ ಇವತ್ತ ಕಾನೂನ ಯಾತಕದ ಕಾನೂನು ನಮ್ಮ ಸಲುವಾಗಿ, ನಮ್ಮ ಪರವಾಗಿ ಕಾನೂನು ಇದ್ರೆ, ಸಮಾಜದ ಪರವಾಗಿ ಕಾನೂನು ಇದ್ರೆ ಅದನ್ನು ಗೌರವ ಮಾಡ್ತೇವೆ. ಇವತ್ತು ಸಮಾಜಕ್ಕೆ ಘಾತಕವಾದಂಥ ಒಂದು ಯಾವ್ದಾರ ಕಾನೂನು ತೆಗೆದ್ರೆ ಅದನ್ನು ಮುರಿದು ಹಾಕುವತಕ್ಕ ಕೆಲಸ ಮಾಡ್ಬೇಕಾಗೈತಿ. ಕಾನೂನನ್ನು ಕೈ ತಗೋಬೇಕಾಗೈತಿ. ಇವತ್ತು ಇವತ್ತು ಸಾಂಕೇತಿಕವಾಗಿ ಆ ತೆಗ್ಗ ಮುಚ್ಚಿದೇವಿ. ಆ ತೆಗ್ಗ ಇವತ್ತು ಅಧಿಕಾರಿಗಳಿಗೆ, ಆ ಆಫೀಸರ್ಸ್ಗೆ ಸಹಿತ ಹೇಳಿದೆವು, ಇಲ್ಲ ಇಲಾಖೆ.
ಉದ್ದೇಶ ಏನ? ಈಗ ಇವ್ರಿಗೆ ಗೊತ್ತಿಲ್ಲದ ಆ ಪೈಪ್ಲೈನ್ ಹಾಕ್ಯಾನೋ, ಅದ ಬಿಲ್ಡಿಂಗ್ ಟಂಟ್ ಬಡದ್ ಎರಡು ದಿವಸ ಆತು. ಮತ್ತು ಇವರು ಈ ತಾಲೂಕಿನ ರೈತರನ್ನ ಕರೆದ ಒಪ್ಪಿಗೆ ಮೇಲೆ ಇವ್ರು ಆದೇಶ ಕೊಟ್ಟಾರು. ಒಂದು ಏನೋ ಲೆಟ್ರ್ ಹೋಗ್ಬೇಕಂದ್ರ ಮುತ್ ಈ ಆಫೀಸಿಂದ ಹೋಗ್ಬೇಕಾಕೈತಿ, ಎಲ್ಲ ಇಟ್ಕೋರಿ. ನಾವು ಅವ್ರ ಮನವಿ ಕೊಡೋದು ಹೊಳೆ ಅವ್ರು ಕೊಟ್ರೆ ಅದನ್ನೇನು ಮಾಡೋದೈತಿ ನಮಗ? ಈಗ ಅವ್ರ ಉದ್ದೇಶ ಏನೈತಿ, ಚಾಲೂ ಮಾಡೋದು ಆದೇಶ ಬಂದೈತೋ ಇಲ್ಲೋ, ಬಂದೈತಪ್ಪ ಅಂದ್ರೆ ನಾವು ರೈತ ಸಂಘದವ್ರು ಬಂದದ್ದು ಸರ ತತ್ಕ್ಷಣ ಬಂದ್ ಮಾಡ್ಬೇಕಂತ ಆದೇಶ ಮಾಡ್ಬೇಕು ಅವ್ರು. ಹಾ, ಸರ್ಕಾರ ಆದೇಶ ಮಾಡೈತಿ, ಅವ್ರಿಗೆ ಏನಾರ ಆದೇಶ ಬಂದೈತಿ, ಅವ್ರು ಏನ ನಾವು ಕೇಳೋಣ ಮೊದಲ. ನಾವು ನೋಟಿಸ್ ಹತ್ತು ಕೊಟ್ಟದು ಈಗ ಎದಕ್ಕ ಬಂದ್ ಮಾಡ್ರತ್ತೇಳಿ, ಅದ ಬಂದ್ ಮಾಡ್ದ ಆಗದರ್ಕ ನಾವು ಇಲ್ಲಿ ಮಟ್ಟ ಬಂದದ್ದು, ಹೌದಲ್ರಿ? ಈಗ ಏನ್ ಹೇಳ್ಬೇಕು ಅವರು, ಸರ್ಕಾರ ತತ್ಕ್ಷಣ ಅಕಸ್ಮಾತ್ ಆದೇಶ ಬಂದಿತ್ತಂದ್ರ ಇಮೇಲ್ದಿಂದ ಸಾವಿರಾರು ಸಂಖ್ಯೆ ರೈತರು ಬಂದು ಕೂತಾರು, ತತ್ಕ್ಷಣ ಬಂದ್ ಮಾಡಬೇಕಂತ ಇವ್ರು ಆದೇಶ ಕಳಿಸ್ಬೇಕು, ಅದನ್ನ ಹಡ್ಡಿಂದ ಮುಡಿಸ್ಬೇಕು, ಅದನ್ನ ಕೇಳಿಸ್ಬೇಕು, ಹೌದಲ್ರಿ? ಮತ್ತೆ ನಾವು ಹೋಗೋದಿಲ್ಲ. ಇದು ನಮ್ಮದು ಮೊದಲನೇ ವಾದ. ಆ ನಂತರ ಅಧಿಕಾರಿಗಳು ಇವತ್ತೇನು ಈ ಅಧಿಕಾರಿ ಜಮಖಂಡಿ ಅಧಿಕಾರಿ ಸಿ ಎ ಬರ್ಬೇಕು, ಈ ಯಾರ್ಯಾರು ಅವರು ಅವ್ರದಾರ್ರಿ, ಅವ್ರದಾರ ಅವರ ಬಂದ ನ್ಯಾಯ ಇದ್ರ ಇದು ಇದು ನಮ್ಮ ಇತ್ಯರ್ಥ ಇವತ್ತು ಆಗ್ಬೇಕು. ಪದೇ ಪದೇ ನಾವು ಬರಾಕೆ ನಾವು ರಿಕಾಮಿ ಮಂದಲ್ಲ, ನಾವು ಪದೇ ಪದೇ ಬರಾಕೆ ಇವತ್ತು ಮಾಡು ಇಲ್ಲವಾ ಮಡಿ ಎರಡು ಮಾತಾಗ್ಬೇಕು. ಅದಕ್ಕೆ ಅಧಿಕಾರಿ ಹೇಳ್ತಾರೆ ಕೇಳ್ಕೊನು, ಅವ್ರು ಹೇಳಿದ ನಂತರ ಮುಂದಿನ ನಿರ್ಧಾರ ನಾವು ನೀವು ಕೂಡ ಎಲ್ಲ ತಗೊಂಡ್ ಅಂತ ಹೇಳಕ್ ಬಯಸ್ತಾವ. ಶಾಂತಿ ಇಲ್ಲಾರು.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್,
ಯಾವ ಉದ್ದೇಶಕ್ಕಾಗಿ ನಾವು ಇಲ್ಲಿ ಕೂಡಿದೆವು?
ಮುಂದ್ ಸರಿ, ಮುಂದ್ ಸರಿ ಅವ್ರಿಗೆ ಮುಂದ್ ಸರ್ಕೊಂಡು.
ಮುಂದೆ ನಡ್ಕೊಂಡು ನೋಡೋಣ.
ಅಧಿಕಾರಿಗಳು ಏನಂತಾರೆ ಗೊತ್ತಿಲ್ಲ, ಇವರು ನಾವು ಅಂದಸಾಕ್ ಬಂದಿಲ್ಲ, ನಮ್ಮ ಹೊಲ ಹೋಗೈತಿ, ನಮ್ಮ ಹಳ್ಳಿ ನಮ್ಮ ಊರು ಮುಳುಗಿದಾವು.
ಈಗ ನಾವು ಇದು ಕೊನೆ ಹೋರಾಟ ಅಲ್ಲ. ಇನ್ನು ಮುಂದೆ ನೀವು ಯಾವಾಗ ಕೆಲಸ ಚಾಲೂ ಮಾಡಿದ್ರೆ ನಾವು ಬಂದ್ ಅದು ಖಾಲಿ ಮಾಡೋರ್ನ ಅದನ್ನ ನಾವು ಬಿಡುದೇ ಇಲ್ಲ.
ಅಲ್ಲಿ ಮಾಡೋದೇ ಇಲ್ಲ, ಮಾಡ್ಲೇ
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಗೋಪಾಲ, ನಾವು ಇವತ್ತು ಬರೇ ಮನವಿ ಕೊಟ್ಟು ಹೋಗಾಕ ಬಂದಿಲ್ಲ, ನಾವು ಮನವಿನೂ ಕೊಡುದಿಲ್ಲ. ಮನವಿ ಕೊಟ್ರೆ ಏನೂ ಇದಾಗಿಲ್ಲ. ನಾವು ಯಾವಾಗ ಬಂದು ಹಾನಿ ಮಾಡ್ತೇವೆ ಗೊತ್ತಿಲ್ಲ. ಅದಕ್ಕೆ ನೀವು ಬಂದ್ ಮಾಡ್ಸೋ ಕ್ರಮ ಕೈಗೊಳ್ಬೇಕು.
ತಕ್ಷಣ ಬಂದಾಗಬೇಕು.
ಯಾವ ಇದ್ರ ಸಂಬಂಧ ನಾವು ಮಾಡತ್ತೀರಿ? ನಮ್ಮ ಏರಿಯಾದಾಗ ಇಂಡಸ್ಟ್ರಿ, ನಮ್ಮ ಏರಿಯಾದಾಗ ಬೆಳೆಯೋದು ಬಿಟ್ಟು ಅಲ್ಲಿ ನಾವು ಧಾರವಾಡಕ್ಕೆ ಯಾಕೆ ಬೆಳೆಯಾಕ ಕೊಡ್ಬೇಕು?
ನಮ್ಗ ಕುಡಿಯಾಕ ನೀರ್ ಸಿಗುವಲ್ಲು,
ಬಾವಿ ಆಲ್ಮಟ್ಟಿ ಡ್ಯಾಮ್ ಐತಿ, ಮ- ಮಲಪ್ರಭಾ ನದಿ ಡ್ಯಾಮ್ ಐತಿ, ಮಾರ್ಕಂಡೆ ಡ್ಯಾಮ್ ಐತಿ. ಅದನ್ನೆಲ್ಲ ಬಿಟ್ಟು ನಮ್ಮ ಹಿಡಕಲ್ ಡ್ಯಾಮ್ದ ಶುದ್ಧ ಕುಡಿಯುವ ನೀರಿನ ಘಟಕ ಒಂದ್ ನಿಮಿಷ.
ಸರ್, ಇದು ಈ ಡ್ಯಾಮ್ ನೀರ್ ರೈತರಿಗೆ ಇದು ಏನ ಕುಡಿಯೋದಕ್ಕೆ ಐತ್ರಿ?
ನಮ್ಮ ನಮ್ಮ ಉದ್ದೇಶ ಸ್ಪಷ್ಟ ಐತಿ. ಅಲ್ಲಲ್ಲ, ಗೋಪಾಲ್, ನಮ್ಮ ಉದ್ದೇಶ ಅಲ್ಲಲ್ಲ, ನೀವೆಲ್ಲರೂ ಹೇಳ್ರಿ, ನಮ್ಮ ಉದ್ದೇಶ ಸ್ಪಷ್ಟ ಐತಿಲ್ಲ. ನಾವು ನೀರು ಬಂದ್ ಆಗದ್ರೆ ನಾವು ಯಾವಾಗ ಬೇಕಾದಾಗ ಬಂದು ಇಲ್ಲಿ ಹೋರಾಟ ಮಾಡೋದು.
ಇಲ್ಲ, ಮನೆ ನೀವ ತರ್ಟೀನ್ ದಿವಸ ಅಂತ ಎ ಡಬ್ಲ್ಯೂ ನೀವ ಸಾಹೇಬ್ರ, ನಿಮ್ಗೆ ಕೊಟ್ಟಿದ್ರೆ ನೀವ ನೋಡಿ ಹೇಳ್ರಿ, ಎಲ್ಲರೂ ಸಾಕ್ಷಿಯಾಗಿ ಹೇಳ್ರಿ. ನೀವು ನೋಡ್ಕೊಂಡು ಕೊಟ್ಟಿದ್ರೆ ಹೇಳ್ರಿ ಸಾಹೇಬ್ರ. ಮತ್ತ್ ಧಾರವಾಡ ಕೊಡತ್ತೆ ನೀರು. ಧಾರವಾಡ
ಧಾರವಾಡಕ್ಕೆ
ಯಾರು ಕೇಳಿದ್ರು? ಎರಡೆರಡು ಮನುಷ್ಯರ ಹಟ್ಟಿದಾರ್ರಿ ಎಲ್ಲ ರೈತರೆಲ್ಲ ಹೋಗೋದು ಹೊಂಟಿದಾರಲ್ಲ, ಕಬ್ಬುಗಳ ಜ್ವಾಳ ಹೋಗೋದು ನೋಡ್ರಿ ಎಲ್ಲಾರು. ಒಂದ್ ನಿಮಿಷ, ಏ, ಎಲ್ಲಿ ತರ್ಲಿ?
ಬಿಡ್ರಿ ಅಣ್ಣ.
ಏ,
ರೈತನ ನಿಮ್ಗೇನ್ ಗೊತ್ತ್ರಿ?
ಏ, ಏ ಸಾಹೇಬ್ರ, ನೀವು ಕೊಟ್ಟಿದ್ರೆ ಹೇಳ್ರಿ ನೀವು ನೋಡ್ರು. ಕೊಟ್ಟಿದ್ರೆ ನೀವು ಹೇಳ್ರಿ ಸಾಹೇಬ್ರ. ತರ್ಟೀನ್ ಡಿವಿಷನ್ ಎ ಡಬ್ಲ್ಯೂ ಸಾಹೇಬ್ರ, ನೀವು ಜಮಖಂಡಿ ಅವ್ರು, ನೀವು ಹೇಳ್ರಿ. ನಾನು ನೀರು ಬಳಕೆದಾರ ಸಂಘದ ಅಧ್ಯಕ್ಷ ಸಾಹೇಬ್ರ, ಹೇಳ್ರಿ ನೀವು ನೀರು ಕೊಟ್ಟಿದ್ರೆ ಹೇಳ್ರಲ್ಲ, ಹೇಳ್ರಿ. ಮಾರಾತ್ರ ನೀವು ನೀರು ಕುಡಿಯಾಕ ನೀರು ಕೊಟ್ಟಿದ್ರೆ ಏನ್ ನಮ್ಮದು ಇದ್ರ ಇಲ್ಲ. ನೀರ್ ಮಾರಾತ್ರ ನೀವು ಇಪ್ಪತ್ನಾಲ್ಕು ತಾಸು ಮೂರು ಟಿ ಎಂ ಸಿ ನೀರು ಹೋಗೋದೈತಿ ನಮ್ಮದು. ನಾಳೆ ರೈತರು ಇನ್ನ ಇನ್ನ ಇವೆಲ್ಲ ಇವೆಲ್ಲ ಎಲ್ಲಾ ಕಿನಾಲ್ಗಳು ಹೋಗೋತ್ ಹೋಗ್ಯಾವ.
ಎಲ್ಲ ಹೋಗೋದನ್ನ ಎಲ್ಲ ಅವ್ರಿಗೆ ಹೋಗೋದ.
ಇಲ್ಲ ಮನಿನ ಕೇಳ್ತೀರಿ. ರೈತರು ಹೊಲ್ದಾಗ ಹಾಟ್ಬೇಕಾ? ರೈತರು ಪರ್ಮಿಷನ್ ತಗೊಳಕ್ ಏನ್ ಬೇಕಿನ್ ಬೇಡ. ಮೂರ್ ಫೂಟ್ ತಳಕ್ ನೀವು ಹಾಟ್ರಿ, ನಿಮ್ಮದೈತೆ, ನಾವು ಕೇಳುದಿಲ್ಲ. ಮೂರ್ ಫೂಟ್ ತಕ ಹಾಟಾಕಿ ನಿಮ್ಗೆ ನಮಗೈತಿ, ನಮ್ದು ಮೂರ್ ಫೂಟ್ ತಕ ನಮ್ಮದೈತಿ. ಅಲ್ಲಿ ನಾವು ನೋಡಿ ಬಂದೇವ್ ಸಾಹೇಬ್ರ, ಮೊನ್ನೆ ನಾವು ನೋಡಿ ಬಂದೇವ್, ಎಲ್ಲರೂ ನಾವು ನೋಡಿ ಬಂದೇವ್ ಸಾಹೇಬ್ರ. ನಮ್ದು ಏನ್ ಪರಿಸ್ಥಿತಿ ರೈತರದ? ಮನಿ ಪಾಯದಾಗ ಹಾಟಿದಾರ. ಇದ್ರ ಮಾತಾಡ್ದಾಗ ಟೈಮ್ ಕೊಡ್ರಿ ಸಾಹೇಬ್ರ. ಮನಿ ಪಾಯದಾಗ ಹಾಟಿದಾರ್ರಿ ಪಾಶಾಪುರ ಅಂತ ಇಲ್ಲಿ ನೋಡಿ, ಪಾಯದಾಗ ಹಾಟಿದಾರ್ರಿ ಅಂದ್ರೆ ರೈತರ ಏನ್ ಕಿಮ್ಮತ್ತಿಲ್ಲ ನಿಮ್ಮದಂದ್ರೆ. ನಿಮ್ಮ ಆಫೀಸ್ಗೆ ಹಾಟಿದಂದ್ರ
ನೀರ್ ಒಯ್ಯುವಂಥದ್ದು ಏನು ಇದ್ದಿರ್ಬೇಕು ನೋಡು.
ಡಿ ಸಿ ಅವ್ರಿಗೆ ಯಾಕೆ ಬರೋದಿಲ್ಲ? ನಿಮ್ಮ ಈ ನಮ್ಮ ನಮ್ಮ ಜಿಲ್ಲಾದಾಗ ನಮ್ಮ ಜಿಲ್ಲಾದಾಗ ನಮ್ಮ ಜಿಲ್ಲಾದಾಗ ನಾಲ್ಕೈದು ಮಂದಿ ಮಿನಿಸ್ಟರ್ಗಳು ಅದಾರ, ಇಪ್ಪತ್ತು ಮಂದಿ ಎಮ್ ಎಲ್ ಎಗಳು ಅದಾರ. ಏನ್ ಮಾಡತ್ತಾರ ಅವ್ರ? ಗುಡ್ಲಿಕ್ಕೆ ಬೆಂಕಿ ಹತ್ತಿರ ಗೊತ್ತಾಗ್ತೈತಾರ. ರೈತರು ಬೆದ್ರಂದ್ರ ಹೊಯ ಹಳಿ ಹೊಯಾಗ ಬೆದ್ರಂಗ ಸಾಹೇಬ್ರ, ಬಾಳ ಕೆಟ್ಟ ಪರಿಸ್ಥಿತಿ, ನಿಮ್ಗೆ ಗೊತ್ತಿಲ್ಲ. ನಾವೇನ್ ಹುಡುಗಾಟಿ ಮಾಡಕ್ ಬಂದಿಲ್ಲ ಇಲ್ಲಿ. ಈ ಅಧಿಕಾರಿಗಳಿಗೆ, ಈ ರಾಜಕಾರಣಿಗಳಿಗೆ ಯಾಕೆ ತಿಳಿಯಂಗಿಲ್ಲ? ನಾವು ಡಿ ಸಿ ಅವ್ರ ಮನೆಯೂ ಕೊಟ್ಟಿವಿ, ಅಧಿಕಾರಿಗಳ ಮನೆಯೂ ಕೊಟ್ಟಿವಿ, ನಾವು ರಾಜಕಾರಣಿಗಳ ಮನೆಯೂ ಕೊಟ್ಟಿವಿ. ಇದು ಯಾರಿಗೇನು ದಾದಿಲ್ಲ. ಯಾಕೆ ಕೊಡತ್ತೀವಿ ನಾವು? ಏನು ನಮ್ಮ ಮನೆಗೆ ಇದು ಹೊಂಟೈತಿ? ಎಲ್ಲ ಸಮಾಜಕ್ಕೆ ಅನ್ಯಾಯ ಆಗತೈತಿ. ಇವತ್ತು ರೈತ ಕುಲಕ್ಕೆ ಅನ್ಯಾಯ ಆಗೈತಿ. ಅದಕ್ಕೆ ನಾವು ಬಡ್ಕೊಳತ್ತೀವಿ ಸಾಹೇಬ್ರ.
ಇದಕ್ಕೇನು ಉತ್ತರ ಇಲ್ಲ. ನೀವು ನಿಮ್ಮದೇ ಎಲ್ಲ ನೀವೇನ್ ಮಾಡ್ತೀರಲ್ಲ ರಾತ್ರಿ ಆಟೋ ಅಲ್ಲಿ ಮೊನ್ನೆ ಅಲ್ಲಿ ಹೋದ್ರಿ, ಅಲ್ಲೆಲ್ಲ ನೋಡಿ ಬಂದ್ವಿ ನಾವು. ಹಿಂದೆ ಹರಿಯೋದು ನೀನ್ ಇರಕ್ಕಿಲ್ಲ, ಹಿಂದೆ ಬರೋಡ ತೆಗ್ಗ ತೆಗಿತೀರಿ ಅಂದ್ರೆ ನಿಮಗೇನಿಲ್ಲ. ನೀವು ಈ ಜಿಲ್ಲೆ
ತುಡ್ಗಿಲೆ ನೀರು ಹೋದ್ರೆ ಯಾವಾಗೂ ಇದಾಗುದಿಲ್ರಿ ಸಾಹೇಬ್ರ. ನೀವು ತುಡ್ಗಿಲೆ ಒಯ್ತಿರ್ಬೇಕ. ನಾವ್ ರಾತ್ರಿ ನೀರ್ ಹಾಸಿದವ ನಿದ್ದಿಗೆ ಆಗಿ ಬರ್ತಾವ ರಾತ್ರಿ ಮನೆಗೆ ಒಂದಾಳ.
ಬೀದರ್ದಂತ ಜಿಲ್ಲಾಕ್ ನೀರ್ ಕೊಟ್ರೆ ಯಾರು ಕೇಳ್ತಿಲ್ಲ?
ನಾವ್ ರಾತ್ರಿ ನೀರ್ ಹಾಸ್ತಾರ್ರಿ, ನೀವು ಹಗಲಿ ಡ್ಯೂಟಿ ಮಾಡಿದಾರ.
ಇಟ್- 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 ಇಟ್ ಕೆರೆಗಳದಾವ, ಅದನ್ನೆಲ್ಲ ಬಿಟ್ಟು ನಮ್ಮ ನೀರ್ ಹಾಕ್ಬೇಕು ನಿಮ್ಗೆ. ನಮ್ಮ ನೀರ್ ಹಾಕ್ಬೇಕು ನಿಮಗೆ. ನಾವ್ ಇವತ್ತು ಜೀವ ನಮಗೇನಿದೆ ಇಟ್ಟೆಲ್ಲ ಇಟ್ಟೆಲ್ಲ ಮಾಡಿ ಏನ್ ತೆಗೆದೈತಿ ಇಲ್ಲಿ?
ಒಂದ್ ಮಾತು ಕೇಳಿ,
ನಮಗೆ ಸಂಪೂರ್ಣ ನೀರಾವರಿ ಆಗ್ಬೇಕು.
ಅದನ್ನ ಇಷ್ಟ ಅದು ಅದು ತೆಗದಲ್ಲ, ಆ ಥರದ್ದು ಅದು ಕೆಲಸ ಎಲ್ಲ ಅದೆಲ್ಲ ಮಾಡ್ಬಿಡ್ರಿ. ಮೈಂಡ್ ಒಂದ
ಏ ಕೊಡ್ರಿ.
ನಾವೇನ್ ಅಷ್ಟೇನ್ ಇದನ್ನಿಲ್ಲ. ನಾವ್ ಯಾಕೆ ಬಂದೇವಿ ಇಲ್ಲಿ?
ಹತ್ತದವ್ರ ಕಿಶದಾಗ ಒಂದ್ ಕಸ್ಕೊಂಡಿರ್ಬೇಕ ಸಾಹೇಬ್ರ. ಇನ್ನ ಒಂದದ ಹತ್ತದವ್ರಿ.
ಮುಚ್ಬೇಕೀಗ. ಏ, ಈಗ
ಈಗ ಸದ್ಯಕ್ಕೆ ಮುಚ್ಚಬೇಕ್ರಿ. ಮುಚ್ಚು ತಕ ಹೋರಾಟ ನಡೆಯುದ ಸಾಹೇಬ್ರ, ಮುಚ್ಚಬೇಕು.
ಈಗ ಮುಚ್ಬೇಕು. ಮುಚ್ಬೇಕು.
ಮುಚ್ಚಬೇಕಾ? ಸಾಹೇಬ್ರ, ಇವತ್ತು ಮುಚ್ಚಬೇಕಾ?
ಎಕ್ಸ್ಕವೇಷನ್ ಮಾಡ್ತಾ ಇದ್ದಾರೆ ಅಂತ ನೀವು ಹೇಳೋದ್ರಿಂದ ಈಗ ನಮ್ಮ ಮೇಲಾಧಿಕಾರಿನ ನಿರೂಪಣೆ ಕೊಟ್ಟಿದ್ದೀನಿ. ಈಗ ನಮ್ಮ ಮೇಲಾಧಿಕಾರಿಗಳು ಆಯಿತು, ಅದನ್ನು ಇದನ್ನ ತಿಳ್ಕೊಂಡು ಅದ್ರದ್ದು ಏನದಲ್ಲ, ಈಗ ತಪ್ಪು ನಾವು ಏನು ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದಾರೆ, ಅಂದ್ರೆ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದಾರೆ ಈಗ ಸದ್ಯ ಅದು. ಯಾಕಂದ್ರೆ ನಮ್ಗೆ ಅದು ಏನು ಅದ್ರ ಬಗ್ಗೆ ಅವರು ನಾವು ಕೆಲಸ ಚಾಲೂ ಮಾಡ್ತೀವಿ ಅಂತ ನಮ್ಗೆ ಯಾವುದೂ ಡೈರೆಕ್ಟಾಗಿ ಕಾಂಟ್ರಾಕ್ಟರ್ ಕೊಟ್ಟಿರ್ಕಿಲ್ಲ. ಅದಕ್ಕೆ ಅದ್ರ ಬಗ್ಗೆ ನಾವು ನಮ್ಮ ಕ್ಷೇತ್ರದ ಮಾಡೋದ್ರಿಂದ ನಾವು ಅವ್ರಿಗೆ ನಿಲ್ಲಿಸ್ಬೇಕಂತ ನಾವು ಮೇಲಾಧಿಕಾರಿ ರಿಕ್ವೆಸ್ಟ್ ಮಾಡೀನಿ, ಅವ್ರು ಮಾಡ್ತೇನೆ ಅಂತ ಹೇಳಿದ್ರು.
ನಮ್ ಲಿಖಿತ ಬೇಕ್ರಿ. ನಮಗೆ ಲಿಖಿತ ಕೊಡ್ರಿ ಸರ್, ನೀವು ಲಿಖಿತ ಕೊಡ್ರಿ. ಲಿಖಿತ ಬೇಕ್ರಿ, ಬಾಯ್ ಮಾತು ಬೇಡ ನಮ್ಗೆ. ನೀವು ಮುಚ್ಚಾಕ ಬಂದ್ ಮಾಡ್ತಾವ, ಲಿಖಿತ ಕೊಡ್ರಿ.
ಒಂದ್ಸಲ ಮೇಲಾಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡೋದು. ಈ ಯಾಕಂದ್ರೆ ಇದು ಈಗ ಆಲ್ರೆಡಿ ಈಗ ಈಗ ನಮ್ಮ ನಿಮ್ಮ ಹಂತದಾಗ ಈಗ ಯಾಕಂದ್ರೆ ನಾನು ಒಬ್ಬ ಸಣ್ಣ ಅಧಿಕಾರಿ ಆಗಲ್ಲ.
ಅದಕ್ಕೆ ನಮ್ಮ ಸರ್ಕಾರದ ಇನ್ನೂ ಹೆಚ್ಚಿನ ಸ್ಟೆಪ್ ಇನ್ನೊಂದು ಸ್ವಲ್ಪ ನಿಮ್ಗೆ ಏನು ಬೇಕಾಗ್ಯದಲ್ಲ, ಅದನ್ನ ಕುತ್ಕೊಂಡು ಒನ್ ಟು ಒನ್ ಕುತ್ಕೊಂಡು ಡಿಸ್ಕಷನ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ತೊಗೊಂಡು ಸ- ಚರ್ಚಿಸಿ ಅದನ್ನು ಏನು ನಿರ್ಧಾರ ತಗೋತಾರೆ ತಗೊಳ್ಳಿ.
ಆ ಕೆಲಸ ಏನ್ ಮಾಡ್ರಿ, ನೀವು ಒಂದು ನಮ್ಗೆ ಯಾವಾಗ ಡೇಟ್ ಕೊಡ್ತೀರಿ ಕೊಡ್ರಿ. ನೀವು ಸಿ ಅವ್ರ ಲೆವೆಲ್ದಾಗ ಅವ್ರಿಗೆ ಮಾತಂದ್ರ ಇಂಡಸ್ಟ್ರಿ ಅವ್ರಿಗೆ ಕರೆಸಿ ನೀವು ಅಲ್ಲಿ ಮಾತಾಡ್ತಿದ್ರ ಕೆಲವೊಂದು ಬರ್ತೀವಿ ಟೈಮ್.
ಅದ್ರ ಬಗ್ಗೆನೂ ನಾನು
ಅಲ್ಲಿ ತನಕ ಈಗೇನಾಯ್ತಲ್ಲ ಇದನ್ನ ಅದನ್ನ
ಅದನ್ನ ಮುಚ್ಚ ಹೋಗ್ಬೇಕ್ರಿ, ಮುಚ್ಚಬೇಕ್ರಿ ಮೊದ್ಲ.
ಇನ್ನ ಇನ್ನೊಂದು ಅಲ್ಲಿ
ಹೊರಗೆ ಲಿಖಿತ ಇಸ್ಕೋರಿ, ಲಿಖಿತ ಇಸ್ಕೋರಿ. ಅವ್ರು ಬಂದ್ ಮಾಡ್ತದ ಲಿಖಿತ ಬೇಕ್ರಿ ನಮ್ಗ. ಇಲ್ಲಿ ಆಫೀಸಲ್ಲಿ ಲಿಖಿತ ಬೇಕ್ರಿ. ಈಗ ಬರೀ ಬಾಯ್ ಮಾತು ಬ್ಯಾಡ್ರಿ ನಮ್ಗ, ಲಿಖಿತ ಬೇಕ್ರಿ. ಈಗ ಏನ್ ಬಂದ್ ಮಾಡ್ತಾವ ಅಂದ್ರಲ್ಲ, ಇದ ಲಿಖಿತ ಬೇಕ್ರಿ ನಮ್ಗ.
ನೀವು ಅಲ್ಲಿ ವಿಡಿಯೋ ಮಾಡ್ಕೊಳತ್ತೀರಿ, ವಿಡಿಯೋ.
ಎಲ್ರಿ ಬರ್ಕೊಡ್ರಿ ಅವ್ರು, ಸಹಿ ಮಾಡಿ ಬರ್ಕೊಡ್ರಿ.
ಅವ್ರ ಲೆಟರ್ ಮೇಲೆ.
ದಾಟ್ ಆದ ನಂತರ ಮತ್ತೆ ಚಾಲು ಮಾಡಾರ ಅವ್ರ. ಈ ಮೇಳ ಮೊದಲು ಮುರಿಯಾರ ಅವ್ರ. ಅದ್ ಆಗುದಿಲ್ಲ ಅದು. ಕೆಲ್ಸ ಅವ್ರಿ ಗೌಡ್ರೆ. ಅವ ಇಂಡಸ್ಟ್ರಿ ಅವ ಬರ್ಲಿ, ಅವ ಕೆ ಡಿ ಎಫ್ ದವ ಬರ್ಲಿ, ಇವ್ರಿಗೆ ಸಂಬಂಧ ಇಲ್ಲ ಅಂತಾರು. ಇವ್ರದ ಕಿನಾಲ್ದ ಎಡದಂಡೆ ಬಲ್ದಂಡೆ ಒಂದ ಭೂ ಸ್ವಾಧೀನದ ಇದ್ ಮಾಡಕ್ ಆಗುದಿಲ್ಲ ಇವ್ರಿಗೆ. ಒಂದ್ ಇವ್ರ್ ಆಗುದಿಲ್ಲ ಅಂತ ಡಿ ಆರ್ ನಾಯಕರ ಇವ್ರು ಹೇಳ್ತಾರ.
Bureau report Malik Karajgi, F nine News, Hukkeri.